ಎಲ್ಲರಿಗೂ ನಮಸ್ಕಾರ. ಪುಸ್ತಕದ ಮನೆಗೆ ಸ್ವಾಗತ. ಇಂಗ್ಲಿಷ್ ಸಾಹಿತ್ಯ ಲೋಕ ಅಂತ ಹೇಳಿದರೆ ನಮಗೆ ಅದರಲ್ಲಿ ಸಾಕಷ್ಟು ಹೆಸರುಗಳು ನಮಗೆ ನೆನಪಾಗ್ತವೆ. ಅದರಲ್ಲಿ ಒಂದು ಹೆಸರನ್ನು ನಾವು ನೋಡಬೇಕು ಅಂತ ಹೇಳಿದರೆ ಅದು ವಿಲಿಯಂ ಶೇಕ್ಸ್ಪಿಯರ್. ಶೇಕ್ಸ್ಪಿಯರ್ ಅಂತ ಹೇಳಿದ ತಕ್ಷಣ ನಮಗೆ ಮೊದಲನೇದಾಗಿ ನೆನಪಾಗೋದನ್ನೇ ಆತನ ನಾಟಕಗಳು. ಅದರಲ್ಲೂ ಮುಖ್ಯವಾಗಿ ದುರಂತ ನಾಟಕಗಳು, ಅಂದರೆ ಟ್ರಾಜಿಕ್ ಡ್ರಾಮಾಸ್ ಅಂತ ಹೇಳಿ ಏನು ಕರಿತೇವೆ, ಅದು ನಮಗೆ ಮುಖ್ಯವಾಗಿ ನೆನಪಾಗತ್ತೆ. ಅದೇ ರೀತಿಯಾಗಿ ಇವತ್ತು ನಾನು ನಿಮ್ಮೊಂದಿಗೆ ಅದೇ ರೀತಿಯಾದಂತಹ ಒಂದು ದುರಂತ ನಾಟಕದ ಕುರಿತು ಒಂದಷ್ಟು ಮಾಹಿತಿಗಳನ್ನ ಹಂಚ್ಕೊಳ್ತೇನೆ. ಯಾರೆಲ್ಲ ಮೊದಲನೇ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಪ್ರೋತ್ಸಾಹಿಸಿ ಅಂತ ಹೇಳಿ ಕೇಳ್ಕೊಳ್ತಿದ್ದೇನೆ. ಇವತ್ತು ನಾನು ನಿಮ್ಮೊಂದಿಗೆ ಕಥೆಯನ್ನು ಹೇಳ್ಕೊ ಹೇಳಲಿಕ್ಕೆ ಆಯ್ಕೆ ಮಾಡಿರುವಂತಹ ನಾಟಕ ಶೇಕ್ಸ್ಪಿಯರ್ನ ಕಿಂಗ್ ಲಿಯರ್. ಕಿಂಗ್ ಲಿಯರ್ ಅನ್ನೋದು ಶೇಕ್ಸ್ಪಿಯರ್ನ ದುರಂತ ನಾಟಕಗಳಲ್ಲಿ ಒಂದು ಅಂತ ಹೇಳಲಾಗತ್ತೆ. ಸಾವಿರದ ಆರುನೂರ ಐದನೇ ಇಸ್ವಿಯ ಸುಮಾರಿಗೆ ಈ ನಾಟಕವನ್ನು ಬರೆಯಲಾಯಿತು ಅಂತ ಹೇಳಿ ಹೇಳ್ತಾರೆ. ಇದು ದುರಂತ ನಾಟಕಗಳಲ್ಲಿ ಒಂದು. ಅದರ ಜೊತೆಗೆ ಇದು ಸುಮಾರು ಐದು ಅಂಕಗಳು, ಅಂದರೆ ಫೈವ್ ಆ್ಯಕ್ಟ್ ಪ್ಲೇ ಅಂತ ಹೇಳಿ ಇದನ್ನು ಕರೀತಾರೆ. ಇಲ್ಲಿ ಕಿಂಗ್ ಲಿಯರ್ ಈ ನಾಟಕದ ಮುಖ್ಯ ಪಾತ್ರಧಾರಿ. ಆತ ಬ್ರಿಟನ್ ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡ್ತಾ ಇರ್ತಾನೆ. ಒಂದಷ್ಟು ವರ್ಷದ ಆಳ್ವಿಕೆಯ ನಂತರ ಆತನಿಗೆ ನನ್ನ ಒಂದು ಈ ಕೆಲಸದಿಂದ ನಾನು ನಿವೃತ್ತಿಯನ್ನು ಪಡ್ಕೊಳ್ಬೇಕು ಅಂತ ಹೇಳಿ ಆತನಿಗೆ ಅನಿಸೋದಕ್ಕೆ ಶುರುವಾಗುತ್ತೆ. ಅಂಥ ಸಂದರ್ಭದಲ್ಲಿ ನಾನು ನಿವೃತ್ತಿಯನ್ನು ಪಡ್ಕೊಂಡು ನನಗೆ ಇರುವಂತಹ ಮಕ್ಕಳಿಗೆ ನನ್ನ ಸಾಮ್ರಾಜ್ಯವನ್ನು ನಾನು ಹಂಚಬೇಕು ಅಂತ ಹೇಳಿ ಆತ ನಿರ್ಧಾರಕ್ಕೆ ಬರ್ತಾನೆ. ಆದರೆ ಆತನಿಗೆ ಗಂಡು ಮಕ್ಕಳು ಇರೋದಿಲ್ಲ. ಮೂವರು ಕೂಡ ಆತನಿಗೆ ಇರುವಂಥವರು ಹೆಣ್ಣು ಮಕ್ಕಳೇ. ಹೆಣ್ಣು ಮಕ್ಕಳಿಗೇ ಆಸ್ತಿಯನ್ನು, ಅಂದರೆ ಇರುವ ಸಾಮ್ರಾಜ್ಯವನ್ನು ಹಂಚುವಂತಹ ನಿರ್ಧಾರಕ್ಕೆ ಬಂದಂತಹ ಒಂದು ಸಂದರ್ಭದಲ್ಲಿ ಆತ ಮೂವರು ಹೆಣ್ಣು ಮಕ್ಕಳನ್ನ ತನ್ನ ಹತ್ರ ಕರೀತಾನೆ. ಕರೆದು ನಿಮಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಅನ್ನುವಂತಹ ಒಂದು ಪ್ರಶ್ನೆಯನ್ನು ಕೇಳ್ತಾನೆ. ಆಗ ಮೊದಲನೆಯ ಇಬ್ಬರು ಹೆಣ್ಣು ಮಕ್ಕಳು ಅವರದ್ದೇ ಆಗಿರುವಂತಹ ಒಂದು ರೀತಿಯಲ್ಲಿ ಅವರ ತಂದೆಯ ಮೇಲಿರುವಂತಹ ಪ್ರೀತಿಯನ್ನು ಅವರು ವ್ಯಾಖ್ಯಾನಿಸ್ತಾ ಹೋಗ್ತಾರೆ. ಕೊನೆಯ ಮಗಳು ಅವಳು ಕೂಡ ತನ್ನ ಒಂದು ವ್ಯಾಖ್ಯಾನವನ್ನು ತಿಳಿಸ್ತಾಳೆ. ಅಂದರೆ ನಾನು ನಿನ್ನನ್ನು ಎಷ್ಟು ಪ್ರೀತಿಸ್ತೇನೋ ನನ್ನ ಗಂಡನನ್ನು ಕೂಡ ನಾನು ಅಷ್ಟೇ ಪ್ರೀತಿ ಮಾಡ್ತೇನೆ ಅನ್ನುವಂತಹ ಒಂದು ಮಾತನ್ನು ತನ್ನ ಕೊನೆಯ ಮಗಳು ಈ ಒಂದು ಕಿಂಗ್ ಲಿಯರ್ಗೆ ಹೇಳ್ತಾಳೆ.
ಗೊನೋರಿಲ್, ರೀಗನ್ ಮತ್ತು ಕಾರ್ಡಿಲಿಯಾ ಅನ್ನುವಂಥದ್ದು ಈ ಮೂರು ಜನ ಹೆಣ್ಮಕ್ಳ ಒಂದು ಹೆಸರು. ಕೊನೆಯ ಮಗಳು ಅಂದರೆ ಕಾರ್ಡಿಲಿಯನ ಒಂದು ಮಾತನ್ನ ಕೇಳಿದಂತಹ ಕಿಂಗ್ ಲಿಯರ್ಗೆ ಸಿಟ್ಟು ಬರುತ್ತೆ. ಅಂದರೆ ಇವಳು ಸಂಪೂರ್ಣವಾದಂತಹ ಒಂದು ಪ್ರೀತಿಯನ್ನು ನನಗೆ ಕೊಡ್ತಾ ಇಲ್ಲ ಅನ್ನುವಂತಹ ಕಾರಣಕ್ಕೆ ಕೊನೆಯ ಮಗಳಿಗೆ ಆತ ಆಸ್ತಿಯನ್ನು ಕೊಡೋದಕ್ಕೆ ನಿರಾಕರಿಸ್ತಾನೆ. ದೊಡ್ಡ ಎರಡು ಹೆಣ್ಮಕ್ಳ ಪಾಲನ್ನು ಅವರಿಗೆ ಕೊಡೋದಲ್ಲದೆ ಮೂರನೇ ಮಗಳ ಪಾಲನ್ನು ಕೂಡ ಅವರಿಬ್ಬರಿಗೇನೆ ಕಿಂಗ್ ಲಿಯರ್ ಹಂಚುವಂತಹ ಒಂದು ಕೆಲಸವನ್ನು ಮಾಡ್ತಾನೆ. ಇದಾದ ನಂತರದಲ್ಲಿ ಅವಳು ಮೂರನೇ ಮಗಳಾಗಿರುವಂತಹ ಕಾರ್ಡೆಲಿಯಾ ಫ್ರಾನ್ಸಿನ ರಾಜ್ಕುಮಾರನ ಜೊತೆಗೆ ಮದುವೆ ಮಾಡ್ಕೊಳ್ತಾಳೆ. ಮದುವೆ ಆದಂತಹ ಸಂದರ್ಭದಲ್ಲಿ ಅವರು ತನ್ನ ಒಂದು ಆಸ್ತಿಯನ್ನು ಏನು ಪಾಲನ್ನು ಅವನು ಕೊಟ್ಟಿರ್ತಾನೆ. ಅದಾದ ನಂತರದಲ್ಲಿ ಮೊದಲ ಎರಡು ಹೆಣ್ಮಕ್ಳ ಜೊತೆಗೆ ನಾನು ಇರಬೇಕು, ಅಂದರೆ ಸ್ವಲ್ಪ ದಿವಸ ಒಬ್ಬಳ ಮಗಳ ಮನೆಯಲ್ಲಿ, ಇನ್ನೊಂದು ಸ್ವಲ್ಪ ದಿವಸ ಮತ್ತೊಬ್ಬಳ ಮಗಳ ಜೊತೆಯಲ್ಲಿ ನಾನು ಹೀಗೆ ಇರಬೇಕು ಅನ್ನುವಂತಹ ಒಂದು ನಿರ್ಧಾರಕ್ಕೆ ಕಿಂಗ್ ಲಿಯರ್ ಇಲ್ಲಿ ಬರ್ತಾನೆ. ಆದರೆ ಅವರಿಬ್ಬರಿಗೂ ಕೂಡ ನಿಜವಾದ ಪ್ರೀತಿ ಅನ್ನುವಂಥದ್ದು ಅವರ ತಂದೆ ಮೇಲೆ ಇರೋದಿಲ್ಲ. ಆದರೆ ತನ್ನ ಮಕ್ಕಳಿಗೆ ತನ್ನ ಮೇಲೆ ನಿಜವಾದ ಪ್ರೀತಿ ಇಲ್ಲ ಅನ್ನುವಂತಹ ಒಂದು ಮಾತು ಅವನಿಗೆ ಮೊದಲನೇ ಅಂದರೆ ಪ್ರಾರಂಭದ ಹಂತದಲ್ಲಿ ಅವನಿಗದು ಗೊತ್ತಾಗೋದಿಲ್ಲ. ಅದಾದ ನಂತರದಲ್ಲಿ ಮಕ್ಕಳ ಜೊತೆಗೆ ಹೋಗಿ ಇರಲಿಕ್ಕೆ ಪ್ರಾರಂಭ ಮಾಡಿದ ಮೇಲೆ ಆತನಿಗೆ ಅಲ್ಲಿ ಆ ಮಕ್ಕಳಿಂದ ಮಾನಸಿಕವಾಗಿ ಸಾಕಷ್ಟು ಹಿಂಸೆಗಳು ಶುರು ಆಗತ್ತೆ. ಅದರಿಂದ ಅವನಿಗೆ ಆಚೆ ಬರಲಿಕ್ಕೆ ಆಗದೇ ಇರೋಷ್ಟು ಮಾನಸಿಕವಾಗಿ ಅವನು ಹಿಂಸೆಯನ್ನು ಅನುಭವಿಸೋದಕ್ಕೆ ಪ್ರಾರಂಭವನ್ನು ಮಾಡ್ತಾನೆ. ಮೊದಲು ಸ್ವಲ್ಪ ದಿವಸ ದೊಡ್ಡ ಮಗಳ ಮನೆಯಲ್ಲಿ ಇರ್ತಾನೆ. ದೊಡ್ಡ ಮಗಳಿಗೆ ತನ್ನ ಮೇಲೆ ಪ್ರೀತಿ ಇಲ್ಲ ಅಂತ ಹೇಳಿ ಗೊತ್ತಾದ ನಂತರದಲ್ಲಿ ಆತ ಎರಡನೇ ಮಗಳ ಮನೆಗೆ ಹೋಗಿ ಉಳ್ಕೊಳ್ಳಿಕ್ಕೆ ಪ್ರಾರಂಭ ಮಾಡ್ತಾನೆ. ಎರಡನೇ ಮಗಳಿಂದ ಕೂಡ ಅವನು ಅದೇ ರೀತಿಯಾದಂತಹ ಒಂದು ಸಂದರ್ಭವನ್ನು ಅನುಭವಿಸ್ತಾನೆ. ಇದರ ಮಧ್ಯದಲ್ಲಿ ಕೆಂಟ್ ಅಂತ ಹೇಳುವಂತಹ ಒಬ್ಬ ವ್ಯಕ್ತಿ ಆ ಒಂದು ಕಿಂಗ್ ಲಿಯರ್ನ ಆಸ್ಥಾನದಲ್ಲಿ ಇರ್ತಾನೆ. ಆತ ಕಿಂಗ್ ಲಿಯರ್ನ ಒಂದು ಆ ಒಂದು ಸಂದರ್ಭವನ್ನು ಆತ ಅಪೋಸ್ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಆದ ಕಾರಣಕ್ಕೋಸ್ಕರ ಕೆಂಟನನ್ನೇ ಕಿಂಗ್ ಲಿಯರ್ ತನ್ನ ರಾಜ್ಯದಿಂದ ಗಡಿಪಾರು ಮಾಡುವಂತಹ ಒಂದು ಕೆಲಸವನ್ನು ಮಾಡ್ತಾನೆ. ಇದೆಲ್ಲ ಆಗ್ತಾ ಇರುವಂತಹ ಒಂದು ಸಂದರ್ಭದಲ್ಲಿ ಫ್ರೆಂಚಿನ ಆರ್ಮಿ ಅಂದರೆ ಫ್ರಾನ್ಸಿನ ಆರ್ಮಿ ಬ್ರಿಟನ್ನಿನ ಆರ್ಮಿಯ ಮೇಲೆ ನಾವು ಯುದ್ಧವನ್ನು ಮಾಡ್ತೇವೆ ಅಂತ ಹೇಳಿ ಆ ಯುದ್ಧಕ್ಕೆ ಎಲ್ಲ ರೀತಿಯಾದಂತಹ ತಯಾರಿಗಳನ್ನು ಅವರು ಮಾಡ್ಕೊಳ್ತಾ ಇರ್ತಾರೆ. ಇದಾಗಲೇ ಆ ಕೆಂಟ್ ಅನ್ನುವಂತಹ ವ್ಯಕ್ತಿ ಆತ ರಾಜ್ಯದಿಂದ ಗಡಿಪಾರಾಗಿರ್ತಾನೆ. ಆ ಸಂದರ್ಭದಲ್ಲಿ ಅವನು ಈ ಕಿಂಗ್ ಲಿಯರ್ನ ಕೊನೆಯ ಮಗಳಾಗಿರುವಂತಹ ಕಾರ್ಡಿಲಿಯನ್ನಿಗೆ ಹೋಗ್ಬಿಟ್ಟು ಆಕೆಯ ತಂದೆಯ ಬಗ್ಗೆ ಎಲ್ಲ ವಿಚಾರಗಳನ್ನು ಹೇಳ್ತಾನೆ. ನಿನ್ನ ತಂದೆ ನಿನ್ನ ಅಕ್ಕಂದ್ರ ಮನೆಯಲ್ಲಿ ಇದ್ರೂ ಕೂಡ ಆತನಿಗೆ ಸರಿಯಾದ ಒಂದು ಪ್ರೀತಿ ಸಿಗ್ತಾ ಇಲ್ಲ. ಪ್ರೀತಿ ಸಿಗದ ಒಂದು ಕಾರಣದಿಂದ ಆತ ಒಂಥರ ಅರೆಹುಚ್ಚನಾಗಿ ಎಲ್ಲ ಕಡೆ ಓಡಾಡ್ತಾ ಇದ್ದಾನೆ. ಹಾಗಾಗಿ ಆತನನ್ನು ಕಾಪಾಡ್ಕೊಳ್ಬೇಕಾಗಿರುವಂತಹ ಒಂದು ದೊಡ್ಡ ಜವಾಬ್ದಾರಿ ಈಗ ನಮ್ಮ ಮೇಲೆ ಇದೆ ಅಂತ ಹೇಳಿ ಆ ಕೆಂಟ್ ಕಾರ್ಡೆಲಿಯನಿಗೆ ಹೋಗ್ಬಿಟ್ಟು ಹೇಳ್ತಾನೆ. ಆಕೆ ತಕ್ಷಣ ಫ್ರಾನ್ಸ್ನಿಂದ ಬ್ರಿಟನ್ನಿಗೆ ಬರ್ತಾಳೆ. ಬ್ರಿಟನ್ನಿಗೆ ಬಂದು ತನ್ನ ತಂದೆಯನ್ನು ತನ್ನ ಜೊತೆಗೆ ಕರ್ಕೊಂಡು ಹೋಗುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾಳೆ. ಆದರೆ ಅಷ್ಟೊತ್ತಿಗಾಗಲೇ ಕಿಂಗ್ ಲಿಯರ್ಗೆ ಆತ ಸಂಪೂರ್ಣ ಹುಚ್ಚನಾಗಿ ಎಲ್ಲೆಲ್ಲ ಒಂದು ಕಡೆ ತನ್ನ ಪಾಡಿಗೆ ತಾನು ಹಾಡು ಹೇಳ್ಕೊಂಡು ಓಡಾಡುವಂತಹ ಕೆಲಸವನ್ನು ಕಿಂಗ್ ಲಿಯರ್ ಮಾಡ್ತಾ ಇರ್ತಾನೆ. ಇದನ್ನೆಲ್ಲ ನೋಡಿದಂತಹ ಕಾರ್ಡೆಲಿಯನಿಗೆ ಬಹಳ ಬೇಜಾರಾಗತ್ತೆ. ತನ್ನ ಆತನನ್ನು ತನ್ನ ಮನೆಗೆ ಕರ್ಕೊಂಡೋಗಿ ತನ್ನ ಜೊತೆಗೆ ಇಟ್ಕೊಂಡು ಆತನಿಗೆ ಪ್ರೀತಿಯನ್ನು ಕೊಡುವಂತಹ ಒಂದು ಕೆಲಸವನ್ನು ಕಾರ್ಡೆಲಿಯಾ ಮಾಡ್ತಾ ಇರ್ತಾಳೆ. ಅಂಥ ಒಂದು ಇದರಲ್ಲಿ ಆತ ತನ್ನ ಒಂದು ಮಾನಸಿಕ ಇದರಿಂದ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಚೇತರಿಸ್ಕೊಳ್ಳೋದಕ್ಕೆ ಪ್ರಾರಂಭವನ್ನು ಮಾಡ್ತಾನೆ. ಇದಿಷ್ಟೆಲ್ಲ ಆಗ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಅಲ್ಲಿ ಯುದ್ಧ ಅನ್ನುವಂಥದ್ದು ನಡೆಯುವಂಥ ಕಾಲ ಹತ್ತಿರ ಬಂದೇ ಬಿಡುತ್ತೆ. ಈ ಕಿಂಗ್ ಲಿಯರ್ನ ದೊಡ್ಡ ಮಗಳು ಮತ್ತು ಎರಡನೇ ಮಗಳು ಇಬ್ಬರನ್ನು ಕೂಡ ಎಡ್ವರ್ಡ್ ಅನ್ನುವಂತಹ ಒಬ್ಬ ವ್ಯಕ್ತಿಯನ್ನು ಇಷ್ಟಪಡ್ತಾ ಇರ್ತಾರೆ. ಅದಾಗಲೇ ಅವರಿಬ್ಬರಿಗೂ ಕೂಡ ಮದುವೆ ಆಗಿರುತ್ತೆ. ಮದುವೆ ಆಗಿದ್ರೂ ಕೂಡ ಎಡ್ವರ್ಡ್ ಅನ್ನುವಂತಹ ಒಂದೇ ವ್ಯಕ್ತಿಯನ್ನು ಇಬ್ಬರು ಕೂಡ ಇಷ್ಟಪಡ್ತಾ ಇರ್ತಾರೆ. ಅದ ಅಂತಹ ಒಂದು ಸಂದರ್ಭದಲ್ಲಿ ಕಿಂಗ್ ಲಿಯರ್ನ ಎರಡನೇ ಮಗಳಾಗಿರುವಂತಹ ರೀಗನ್ನಿನ ಗಂಡ ತೀರ್ಕೊಳ್ತಾನೆ. ತೀರ್ಕೊಂಡಿದ್ದು ನನಗೆ ಇದೇ ಒಂದು ಒಳ್ಳೆಯ ಸಂದರ್ಭ ಅಂಥೇಳಿ ಆಕೆ ಎಡ್ವರ್ಡನ್ನು ಮದುವೆ ಮಾಡ್ಕೊಳ್ಳಿಕ್ಕೆ ಹೋಗ್ತಾಳೆ. ಅಂತಹ ಒಂದು ಸಂದರ್ಭದಲ್ಲಿ ಈ ಮೊದಲನೇ ಮಗಳಿಗೆ ಒಂಥರ ಅಸೂಯೆ ಅನ್ನುವಂಥದ್ದು ಪ್ರಾರಂಭ ಆಗತ್ತೆ. ಈತ ನನಗೆ ಸಿಗಲಿಲ್ಲ, ನನ್ನ ತಂಗಿಗೆ ಈ ಹುಡುಗ ಸಿಕ್ಬಿಟ್ನಲ್ಲ ಅನ್ನುವಂತಹ ಅಸೂಯೆಯಿಂದ ಜಾರ್ಜಿಯಾ ಆಕೆ ತನ್ನ ತಂಗಿಯನ್ನೇ ಹೋಗ್ಬಿಟ್ಟು ಸಾಯಿಸ್ತಾಳೆ. ಸಾಯಿಸಿದ ತಪ್ಪಿಗೆ ಆಕೆಯನ್ನು ಜೈಲಿಗೆ ಕೂಡ ಕರ್ಕೊಂಡೋಗಿ ಹಾಕಲಾಗತ್ತೆ. ಅಂತಹ ಸಂದರ್ಭದಲ್ಲಿ ಆಕೆ ಜೈಲಿನಲ್ಲೇ ತೀರ್ಕೊಳ್ತಾಳೆ. ಅಷ್ಟೊತ್ತಿಗಾಗಲೇ ಫ್ರಾನ್ಸ್ ಮತ್ತು ಬ್ರಿಟನ್ನಿನ ಮಧ್ಯೆ ಯುದ್ಧ ಪ್ರಾರಂಭ ಆಗುತ್ತೆ. ಯುದ್ಧದಲ್ಲಿ ಕಾರ್ಡೆಲಿಯಾ ತೀರ್ಕೊಳ್ತಾಳೆ. ತೀರ್ಕೊಂಡೆಲ್ಲ ಆದಮೇಲೆ ಈ ಕಿಂಗ್ ಲಿಯರ್ನನ್ನು ಕರ್ಕೊಂಡು ಹೋಗಿ ಜೈಲಿಗೆ ಹಾಕಲಾಗತ್ತೆ. ಜೈಲಿಗೆ ಹಾಕಿದ ನಂತರದಲ್ಲಿ ಆತ ತನ್ನ ಮೂವರು ಹೆಣ್ಣು ಮಕ್ಕಳು ತೀರ್ಕೊಂಡಿರುವಂತಹ ಸುದ್ದಿ ಅವನಿಗೆ ಬರುತ್ತೆ. ಮೂವರು ಹೆಣ್ಮಕ್ಳು ತೀರ್ಕೊಂಡ್ರಲ್ಲ, ನನಗೆ ಇನ್ನು ಮಕ್ಕಳೇ ಇಲ್ಲಲ್ಲ ಅನ್ನುವಂತಹ ಒಂದು ಕೊರಗಿನಲ್ಲಿ ಅದೇ ಇದರಲ್ಲಿ ಅವನು ಮಾನಸಿಕವಾಗಿ ಅನುಭವಿಸಿ ಆತನು ಕೂಡ ತೀರ್ಕೊಳ್ತಾನೆ. ಇದೆಲ್ಲದರ ಜೊತೆಗೆ ಈ ಒಂದು ಬ್ರಿಟನ್ನಿನ ಸಾಮ್ರಾಜ್ಯ ಅನ್ನುವಂಥದ್ದು ಸಂಪೂರ್ಣವಾಗಿ ಎಡ್ವರ್ಡಿನ ಕೈಗೆ ಸಿಗತ್ತೆ. ಅಂದರೆ ಆತ ಫ್ರಾನ್ಸ್ನ ಮೇಲೆ ಯುದ್ಧದಲ್ಲಿ ಗೆಲ್ತಾನೆ. ಗೆದ್ದು ಸಂಪೂರ್ಣವಾಗಿರುವಂತಹ ಬ್ರಿಟನ್ ಸಾಮ್ರಾಜ್ಯವನ್ನು ತನ್ನ ವಶಕ್ಕೆ ಪಡ್ಕೊಳ್ತಾನೆ. ಪಡ್ಕೊಂಡ ನಂತರದಲ್ಲಿ ಆತನ ಸ್ವಂತ ಅಣ್ಣನೇ ಆತನನ್ನು ಸಾಯಿಸ್ತಾನೆ. ಸೊ ಇಲ್ಲಿ ಹೇಗೆ ಅಂತ ಹೇಳಿದರೆ, ದುರಂತ ನಾಟಕವನ್ನು ನಾವು ನೋಡ್ತಾ ಹೋಗೋದಾದರೆ, ದುರಂತ ನಾಟಕಗಳಲ್ಲಿ ಪ್ರಾರಂಭಿಕ ಹಂತಗಳಲ್ಲಿ ಎಲ್ಲವೂ ತುಂಬ ಸುಖವಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಕೊನೆ ಕೊನೆಯ ಹಂತದಲ್ಲಿ ಪ್ರತಿಯೊಬ್ಬರೂ ಕೂಡ ಒಂದಲ್ಲ ಒಂದು ಒಂದಲ್ಲ ಒಂದು ಕಾರಣಗಳಿಂದ ಅವರು ತೀರ್ಕೊಳ್ತಾ ಬರ್ತಾರೆ. ಅಂದರೆ ಪ್ರತಿಯೊಂದು ಅಂದರೆ ನಾಟಕದಲ್ಲಿ ಬರುವಂತಹ ಪಾತ್ರಗಳು ಕೂಡ ಅಲ್ಲಿ ನಶಿಸಿ ಹೋಗ್ತವೆ. ಇದು ಇಷ್ಟೆಲ್ಲ ಆಗುವಂತಹ ಒಂದು ಕಾರಣಕ್ಕೆ ಕಿಂಗ್ ಲಿಯರ್ನ ಒಂದು ದುರಂತ ನಾಟಕ ಅಂತ ಹೇಳಿ ಕರೆಯಲಾಗುತ್ತೆ. ಇದು ಕಿಂಗ್ ಲಿಯರ್ನ ಕುರಿತಾದಂತಹ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಇನ್ನೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಇನ್ನೊಂದು ವಿಷಯದೊಂದಿಗೆ ಬರ್ತೇನೆ. ಅಲ್ಲಿವರೆಗೂ ನಮ್ಮ ಚಾನಲನ್ನು ನೋಡ್ತಾ ಇರಿ. ನಮಸ್ಕಾರ.